ನಾವು ಚಿಕ್ಕವರಿರ್ಬೇಕಾದ್ರೆ ತುಂಬಾ ಕಾಂಪಿಟೇಷನ್ ಕನಸುಗಳನ್ನ ಕಾಣ್ತಾ ಇದ್ವಿ. ನಾವು ಹೇಳ್ತಾ ಇದ್ವಿ, ನಾನು ಒಳ್ಳೆ ಬೈಕ್ ತಗೊಂಡು ಬೈಕ್ ಡ್ರೈವರ್ ಆಗ್ತೀನಿ ಅಂತ. ಇನ್ನೊಬ್ಬ ಹೇಳ್ತಾ ಇದ್ದ, ನಾನು ಕಾರ್ ತಗೊಂಡು ಕಾರ್ ಡ್ರೈವ್ ಮಾಡ್ತೀನಿ, ಕಾರ್ ಡ್ರೈವರ್ ಆಗ್ತೀನಿ ಅಂತ. ಹಂಗೆ ಇನ್ನೊಬ್ಬ ಹೇಳ್ತಾ ಇದ್ದ, ನಾ ಬಸ್ಗಳು ತಗೊಂಡು ಬಸ್ ಡ್ರೈವರ್ ಆಗ್ತೀನಿ ಅಂತ. ಒಬ್ಬ ಹೇಳ್ತಾ ಇದ್ದ, ನಾನು ಹೆಲಿಕಾಪ್ಟರ್ ತಗೊಂಡು ದೊಡ್ಡ ಪೈಲಟ್ ಆಗ್ತೀನಿ ಅಂತ. ಲಾಸ್ಟ್ ಅಲ್ಲಿ ಒಬ್ಬ ಫ್ರೆಂಡ್ ಹೇಳ್ದ, ನಾನು ಟ್ರೈನ್ ತಗೊಂಡು ಟ್ರೈನ್ ಡ್ರೈವರ್ ಆಗ್ತೀನಿ ಅಂತ. ನಮ್ಗೆ ಈಗ್ಲೂ ನೆನಪಿದೆ, ಅವ್ನಿಗೆ ಎಷ್ಟೆಲ್ಲ ಗೇಲಿ ಮಾಡಿದ್ವಿ ಅಂತೇಳಿ. ನಾವು ಅವನಿಗೆ ಕೇಳಿದ್ವಿ, ಹೆಂಗೋ ತಗೊಂತೀಯಾ, ಹೆಂಗ್ ಡ್ರೈವರ್ ಆಗ್ತೀಯಾ ಅಂತ. ಯಾಕಂದ್ರೆ ಅವ್ನು ಹೇಳಿದ್ದು ಸ್ವಂತ ಟ್ರೈನ್ ತಗೊಂಡು ಡ್ರೈವರ್ ಆಗ್ತೀನಿ ಅಂತ. ಟ್ರೈನ್ ಏನೋ ಹೆಂಗೋ ಕಷ್ಟಪಟ್ಟು ಸ್ವತಃ ತಗೋಬಹುದು, ಆದ್ರೆ ಅದನ್ನ ಹೆಂಗ್ ನಡೆಸ್ತೀಯಾ, ಅದು ನಡೆಸೋಕೆ ಟ್ರ್ಯಾಕ್ ಹೇಗ್ ಮಾಡ್ತೀಯಾ ಅಂತ. ಅವ್ನು ಹೇಳ್ದ, ಆಲ್ರೆಡಿ ಟ್ರ್ಯಾಕ್ ಇದಾವಲ್ಲ ಅದ್ರಲ್ಲೇ ನಡೆಸ್ತೀನಿ ಅಂತ. ನಾವ್ ಹೇಳಿದ್ವಿ, ಗೌರ್ಮೆಂಟ್ ನವ್ರು ನಿನ್ಗೆ ಏನಾದ್ರು ಟ್ರ್ಯಾಕ್ ಅಲ್ಲಿ ನಡೆಸೋಕೆ ಬಿಡ್ಲಿಲ್ಲ ಅಂದ್ರೆ ನೀ ಏನ್ ಮಾಡ್ತೀಯಾ ಅಂತ. ಅವಾಗ ಅವ್ನು ಹೇಳ್ದ, ನಾ ಸ್ವಂತ ಟ್ರ್ಯಾಕೇ ಆಗ್ತೀನಿ ಅಂತ. ಅವಾಗ ನಾವೆಲ್ಲ ಸಿಕ್ಕಾಪಟ್ಟೆ ನಗ್ತಾ ಇದ್ವಿ. ಯಾಕಂದ್ರೆ ಟ್ರೈನ್ ಏನೋ ಹೆಂಗೋ ಕಷ್ಟಪಟ್ಟು ತಗೋಬಹುದು, ಆದ್ರೆ ಟ್ರ್ಯಾಕ್ ಸಾವಿರಾರು ಕಿಲೋಮೀಟರ್ ಟ್ರೈನ್ ಓಡಾಡೋಕೆ ಹೆಂಗ್ ರೆಡಿ ಮಾಡೋದು ತುಂಬಾನೇ ಕಷ್ಟ ಅನ್ಸುತ್ತೆ. ಅಷ್ಟು ಸುಲಭವಾದ ಮಾತು ಅಂತೂ ಅಲ್ವೇ ಅಲ್ಲ. ಅದಕ್ಕೆ ಸ್ವಂತ ಟ್ರೈನ್ ತಗೊಳ್ಳದೇ ಇದ್ರೂ ಪರವಾಗಿಲ್ಲ, ಆದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅವರ ರೈಲ್ವೆ ಇಲಾಖೆಯಲ್ಲಿ ಟ್ರೈನ್ ಡ್ರೈವರ್ ಆಗಿ ಕೆಲಸ ಮಾಡೋಕೆ ಒಂದು ಅವಕಾಶವಿದೆ. ಹೋಗಿ ಅರ್ಜಿ ಹಾಕು, ನಿನ್ನ ಆಸೆನ ಪೂರ್ಣಗೊಳಿಸು. ಭಾರತೀಯ ರೈಲ್ವೆ ಇಲಾಖೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಸಹಾಯಕ ಲೋಕೋ ಪೈಲಟ್, ಅಸಿಸ್ಟೆಂಟ್ ಲೋಕೋ ಪೈಲಟ್ A L P ಹುದ್ದೆಗಳ ನೇಮಕಾತಿಗೆ ಆರ್ಆರ್ಬಿ ಅವರಿಂದ ಅಧಿಸೂಚನೆ ಬಿಡುಗಡೆ ಮಾಡಿದೆ. ಒಟ್ಟು ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತು ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಹಾಗಾದ್ರೆ ಈ ಒಂದು ಹುದ್ದೆಗೆ ಹೇಗೆ ಅರ್ಜಿ ಸಲ್ಲಿಸುವುದು, ಅರ್ಜಿ ಸಲ್ಲಿಸಲು ಯಾವ ದಿನಾಂಕದಿಂದ ಪ್ರಾರಂಭವಾಗುತ್ತದೆ ಮತ್ತು ಯಾವ ದಿನಾಂಕದಂದು ಕೊನೆಯಾಗುತ್ತದೆ, ವಿದ್ಯಾರ್ಹತೆಗಳು ಏನು ಮತ್ತು ಕೆಲಸದ ಮತ್ತು ವೇತನದ ಸೌಲಭ್ಯಗಳು ಏನು, ಪರೀಕ್ಷೆಗಳು ಹೇಗೆ ಇರುತ್ತವೆ ಮತ್ತು ಭರ್ತಿಗಳು ಹೇಗೆ ದೊರೆಯುತ್ತವೆ, ಯಾವ ಯಾವ ರೀತಿ ದಾಖಲೆಗಳು ಬೇಕಾಗುತ್ತವೆ ಹಾಗೂ ನೇಮಕಾತಿ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ ಅನ್ನೋ ಈ ಎಲ್ಲ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣಿಸ್ತಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ನಾವು ಕೊಡುವಂತಹ ಉಪಯುಕ್ತ ಮಾಹಿತಿಗಳು ಎಲ್ಲರಿಗಿಂತ ಮುಂಚೆ ನಿಮಗೆ ತಲುಪುತ್ತವೆ. ಹಾಗೆ ಈ ಒಂದು ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಮತ್ತು ಅಕ್ಕಪಕ್ಕದವರಿಗೆ ಎಲ್ರಿಗೂ ಕೂಡ ಶೇರ್ ಮಾಡಿ ಮಾಹಿತಿಯ ಉಪಯೋಗವನ್ನು ತಿಳಿಸಿ ಅವ್ರ ಜೀವನದ ಬೆಳವಣಿಗೆಯ ಪ್ರೀತಿ ಪಾತ್ರರಾಗಿ. ಸಹಾಯಕ ಲೋಕೋ ಪೈಲಟ್ ಅಂದ್ರೆ ಇಂಗ್ಲಿಷ್ ನಲ್ಲಿ ಅಸಿಸ್ಟೆಂಟ್ ಲೋಕೋ ಪೈಲಟ್, ಶಾರ್ಟ್ ಆಗಿ ಎ ಎಲ್ ಪಿ ಅಂತ ಕರೆಯುತ್ತಾರೆ. ಏನಿದು ಎ ಎಲ್ ಪಿ ಅಂದ್ರೆ? ರೈಲ್ವೆ ಇಂಜಿನ್ ಅನ್ನು ಓಡಿಸುವ ಚಾಲಕರಿಗೆ ಸಹಾಯ ಮಾಡುವುದೇ ಇವರ ಮುಖ್ಯ ಕೆಲಸವಾಗಿರುತ್ತದೆ. ಅದಕ್ಕಾಗಿ ಈ ಹುದ್ದೆಗೆ ಸಹಾಯಕ ಲೋಕೋ ಪೈಲಟ್ ಅಂತ ಹೆಸರಿಡಲಾಗಿದೆ. ಸೊ ಇವಾಗ ನಿಮಗೆ ಬಹಳ ಸುಲಭವಾಗಿ ಈ ಎ ಎಲ್ ಪಿ ಅಂದ್ರೆ ಏನು ಅಂತ ಅರ್ಥವಾಗಿರುತ್ತೆ. ಇನ್ನು ವಿವರವಾಗಿ ತಿಳಿಯೋದಾದ್ರೆ, ಮುಖ್ಯ ಚಾಲಕರಿಗೆ ತಾಂತ್ರಿಕ ಹಾಗೂ ಕಾರ್ಯಾತ್ಮಕವಾಗಿ ಸಹಾಯ ನೀಡುತ್ತಾನೆ. ಉದಾಹರಣೆಗೆ ಸಿಗ್ನಲ್ ಗಳನ್ನ ಗಮನಿಸುವುದು, ಬ್ರೇಕ್ ಗಳನ್ನ ಪರಿಶೀಲಿಸುವುದು, ತಾಂತ್ರಿಕ ದೋಷಗಳು ಬಂದಾಗ ಅವರಿಗೆ ಸಹಾಯ ಮಾಡುವುದು, ರೈಲ್ವೆ ಸುರಕ್ಷತೆ ಕಾಪಾಡುವುದು, ಅಂದ್ರೆ ರೈಲು ಹೊರಡುವ ಮುನ್ನ ಸಂಪೂರ್ಣವಾಗಿ ಪರಿಶೀಲನೆ ನಡೆಸುವುದು ಇವರ ಕೆಲಸವಾಗಿರುತ್ತೆ.
ಇನ್ನು ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಂದ್ರೆ ನಾವು ಯಾವ ವಿದ್ಯಾರ್ಹತೆಗಳನ್ನ ಹೊಂದಿರಬೇಕಾಗಿರುತ್ತೆ ಅಂದ್ರೆ, ಮೊದಲು ನಾವು ಎಸ್ ಎಸ್ ಎಲ್ ಸಿ ಯನ್ನ ಪಾಸ್ ಆಗಿರ್ಬೇಕಾಗುತ್ತೆ. ಇದ್ರ ಜೊತೆಗೆ ಎನ್ ಸಿ ವಿ ಟಿ ಅಥವಾ ಎಸ್ ಸಿ ವಿ ಟಿ ಅವರಿಂದ ಮಾನ್ಯತೆ ಪಡೆದ I T I ಕೋರ್ಸ್ಗಳಲ್ಲಿ ಎಲೆಕ್ಟ್ರಿಷಿಯನ್, ಮೆಕ್ಯಾನಿಕ್, ಆಟೋಮೊಬೈಲ್ ಮತ್ತು ಫಿಟ್ಟರ್ ಇಂತಹ ಯಾವುದಾದರೂ ಒಂದು ಕೋರ್ಸ್ಗಳಲ್ಲಿ ಉತ್ತೀರ್ಣರಾಗಿರ್ಬೇಕಾಗುತ್ತೆ. ಅಥವಾ ಒಂದು ವೇಳೆ ನೀವು I T I ಮಾಡದೇ ಇದ್ರೂ ಕೂಡ ಇನ್ನು ತಾಂತ್ರಿಕ ಕೋರ್ಸ್ಗಳಾದಂತಹ ಇಂಜಿನಿಯರಿಂಗ್ ಅಥವಾ ಮೂರು ವರ್ಷದ ಡಿಪ್ಲೊಮಾದಲ್ಲಿ ಮೆಕ್ಯಾನಿಕಲ್, ಎಲೆಕ್ಟ್ರಿಷಿಯನ್, ಎಲೆಕ್ಟ್ರಿಕಲ್, ಆಟೋಮೊಬೈಲ್ ಇಂತಹ ಕೋರ್ಸ್ಗಳಲ್ಲಿ ಉತ್ತೀರ್ಣರಾಗಿದ್ದರೆ ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬಹುದು. ಒಟ್ಟು ಹುದ್ದೆಗಳ ಸಂಖ್ಯೆ. ಹಾಗಾದ್ರೆ ಈ ನೇಮಕಾತಿಯಲ್ಲಿ ಎಷ್ಟು ಹುದ್ದೆಗಳು ಕಾಲ್ಫಾರ್ಮ್ ಮಾಡಿದ್ದಾರೆ ಅಂದ್ರೆ ಒಟ್ಟು ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತು ಹುದ್ದೆಗಳಿಗೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಪ್ರಮುಖ ದಿನಾಂಕಗಳು: ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಕ್ಕೆ ಆರಂಭವಾದ ದಿನಾಂಕ ಏಪ್ರಿಲ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೇ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ರಾತ್ರಿ ಹನ್ನೊಂದು ಐವತ್ತೊಂಬತ್ತು ಗಂಟೆವರೆಗೆ ಅಪ್ಲಿಕೇಶನ್ ಹಾಕಲು ವಿಂಡೋ ಸಕ್ರಿಯವಾಗಿರುತ್ತದೆ. ಮತ್ತು ಅರ್ಜಿ ಶುಲ್ಕ ಪಾವತಿಗೆ ಕೊನೆಯ ದಿನಾಂಕ ಮೇ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದು ರಾತ್ರಿ ಹನ್ನೊಂದು ಐವತ್ತೊಂಬತ್ತು ಗಂಟೆಯವರೆಗೆ ಅವಕಾಶವಿರುತ್ತದೆ. ಹಾಗೂ ನೀವು ಸಲ್ಲಿಸಿದ ಅರ್ಜಿಯಲ್ಲಿ ಯಾವುದಾದರೂ ಮಾಹಿತಿ ತಪ್ಪಾಗಿದ್ದರೆ ಅದನ್ನು ತಿದ್ದುಪಡಿ ಮಾಡಿಕೊಳ್ಳುವುದಕ್ಕೆ ದಿನಾಂಕ ಮೇ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೇ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಅವಕಾಶವನ್ನು ಕೊಡಲಾಗಿದೆ. ವೇತನ ಶ್ರೇಣಿ: ಈ ಹುದ್ದೆಗೆ ಆಯ್ಕೆಯಾದ ನಂತರ ನಮಗೆ ಎಷ್ಟು ವೇತನ ಅಥವಾ ಸ್ಯಾಲರಿ ಸಿಗುತ್ತದೆ ಅಂದ್ರೆ, ಏಳನೇ ಆಯೋಗದ ಪ್ರಕಾರ ಸೆವೆಂತ್ ಪೇ ಸ್ಕೇಲ್ ಅಡಿಯಲ್ಲಿ ಪ್ರಾಥಮಿಕ ವೇತನ ಬೇಸಿಕ್ ಸ್ಯಾಲರಿ ಬಂದು ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ನೀಡಲಾಗುತ್ತೆ. ಮತ್ತು ಡಿಎ ಅಂದ್ರೆ dearness allowance, H R A house rent allowance plus T A transport allowance ಇವೆಲ್ಲ ಸೇರಿಸಿ ಒಟ್ಟು ಸ್ಯಾಲರಿಯ ಮೊತ್ತ ಮೂವತ್ತು ಸಾವಿರಗಳಿಂದ ನಲವತ್ತು ಸಾವಿರಗಳವರೆಗೆ ಸಿಗಬಹುದು. ಇದ್ರ ಜೊತೆಗೆ ಇನ್ನು ವೈದ್ಯಕೀಯ ಸೌಲಭ್ಯ ಇರುತ್ತೆ, ಪಿಂಚಣಿ ಇರುತ್ತೆ, ಉಚಿತ ಮತ್ತು ಕಡಿಮೆ ದರದಲ್ಲಿ ರೈಲು ಪ್ರಯಾಣಗಳಾದಂತ ಸೌಲಭ್ಯಗಳು ಕೂಡ ದೊರೆಯುತ್ತವೆ. ಇದು ಕೇಂದ್ರ ಸರ್ಕಾರದ ನೌಕರಿಯಾಗಿರುವುದರಿಂದ ನಿಮಗೆ ಸ್ಥಿರತೆ ಮತ್ತು ಭದ್ರತೆ ಕೂಡ ಇರುತ್ತದೆ. ನೇಮಕಾತಿ ಪ್ರಕ್ರಿಯೆ: ಎಲ್ಲ ಮಾನದಂಡಗಳನ್ನು ಸರಿಯಾಗಿ ಪರಿಪಾಲಿಸಿ ಅರ್ಜಿ ಸಲ್ಲಿಸಿದ ನಂತರ ಈ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಇದರಲ್ಲಿ ಅನೇಕ ಹಂತಗಳಿವೆ. ಇನ್ನು ಮೊದಲನೇ ಹಂತ ಸಿಬಿಟಿ ಒನ್ ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಪರೀಕ್ಷೆ ಇರುತ್ತೆ. ಇದರಲ್ಲಿ ಸಾಮಾನ್ಯ ಜ್ಞಾನ, ಗಣಿತ, ಸಾಮಾನ್ಯ ಬುದ್ಧಿಮತ್ತೆ ಹಾಗೂ ವಿಜ್ಞಾನಕ್ಕೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಇದರಲ್ಲಿ ಅಂದಾಜು ಎಪ್ಪತ್ತೈದು ಪ್ರಶ್ನೆಗಳು ಇರ್ತವೆ ಮತ್ತು ಒಂದು ಗಂಟೆಯ ಕಾಲಾವಕಾಶವನ್ನು ಕೊಡಲಾಗುತ್ತೆ. ನಂತರ ಎರಡನೇ ಹಂತ C B T two, computer based test two. ಇದರಲ್ಲಿ ಮತ್ತೆ ಎರಡು ಭಾಗಗಳಿರ್ತವೆ. ಭಾಗ ಎ ದಲ್ಲಿ ಗಣಿತ, ಭೌತಶಾಸ್ತ್ರ ಮತ್ತು ಸಾಮಾನ್ಯ ಬುದ್ಧಿಮತ್ತೆಗೆ ಸಂಬಂಧಿಸಿದ ಪ್ರಶ್ನೆಗಳು ಇದ್ರೆ, ಭಾಗ ಬಿ ದಲ್ಲಿ ತಾಂತ್ರಿಕ ವಿಷಯ ಅಂದ್ರೆ ಅಭ್ಯರ್ಥಿಯ ಐಟಿಐ ಅಥವಾ ಡಿಪ್ಲೊಮಾ ಕೋರ್ಸ್ ನಲ್ಲಿ ಯಾವ ವಿಷಯದಲ್ಲಿ ಉತ್ತೀರ್ಣರಾಗಿರುತ್ತಾರೋ ಅದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಮೂರನೇ ಹಂತದಲ್ಲಿ ತತ್ವಜ್ಞಾನ ಮತ್ತು ದೃಷ್ಟಿ ಪರೀಕ್ಷೆ ಅಂದ್ರೆ ಸೈಕೋ ಆಪ್ಟಿಟ್ಯೂಡ್ ಮತ್ತು ಮೆಡಿಕಲ್ ಟೆಸ್ಟ್ ಕೂಡ ಮಾಡ್ತಾರೆ. ದೂರದೃಷ್ಟಿಯ ಪರೀಕ್ಷೆ, ಪ್ರತಿಕ್ರಿಯೆ ವೇಗ ಪರೀಕ್ಷೆ, ನಿಖರತೆಯ ಪರೀಕ್ಷೆಗಳನ್ನ ನಡೆಸಲಾಗುತ್ತೆ. ಕೊನೆಯದಾಗಿ ದಾಖಲೆ ಪರಿಶೀಲನೆ ಅಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾರೆ. ಈ ಎಲ್ಲಾ ಪರೀಕ್ಷೆ ಮತ್ತು ಹಂತದಲ್ಲಿ ನೀವು ಪಾಸ್ ಆದ್ರೆ ನಿಮ್ಮನ್ನು ನೇಮಕಾತಿ ಮಾಡಿಕೊಳ್ಳಲಾಗುತ್ತೆ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ರೈಲ್ವೆ ತರಬೇತಿ ಕೇಂದ್ರದಲ್ಲಿ ಕೆಲವು ತಿಂಗಳವರೆಗೆ ತರಬೇತಿ ಕೂಡ ನೀಡಲಾಗುತ್ತೆ. ಈ ತರಬೇತಿ ಸಮಯದಲ್ಲಿ ಕೂಡ ನಿಮಗೆ ವೇತನ ಅಥವಾ ಸ್ಯಾಲರಿ ಕೂಡ ಸಿಗುತ್ತದೆ. ಎಎಲ್ಪಿಗೆ ಅರ್ಜಿ ಸಲ್ಲಿಸುವಾಗ ಮತ್ತು ದಾಖಲಾತಿ ಪರಿಶೀಲನೆ ಹಂತದಲ್ಲಿ ಯಾವ ಯಾವ ದಾಖಲೆಗಳು ಅಗತ್ಯವಿರುತ್ತವೆ ಅಂತ ನೋಡೋದಾದ್ರೆ, ಮೊದಲು S S L C marks card ಇರಬೇಕಾಗುತ್ತೆ. I T I marks card ಅಥವಾ ಡಿಪ್ಲೊಮಾ ಮಾರ್ಕ್ಸ್ ಕಾರ್ಡ್ ಅಥವಾ ಇಂಜಿನಿಯರಿಂಗ್ ಮಾರ್ಕ್ಸ್ ಕಾರ್ಡ್, ಈ ಮೂರು ಕೋರ್ಸ್ಗಳಲ್ಲಿ ನೀವು ಯಾವ ಕೋರ್ಸ್ನ ಪಡೆದಿದ್ದೀರೋ ಆ ಒಂದು ಕೋರ್ಸ್ನ ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ. ನಂತರ ಆಧಾರ್ ಕಾರ್ಡ್ ಅಥವಾ ಪಾನ್ ಕಾರ್ಡ್ ಅಥವಾ ಚಾಲನಾ ಪರವಾನಗಿ ಅಂದ್ರೆ ಡ್ರೈವಿಂಗ್ ಲೈಸೆನ್ಸ್ ಅಥವಾ ಮತದಾರರ ಗುರುತಿನ ಚೀಟಿ ಅಂದ್ರೆ ವೋಟರ್ ಐಡಿ, ಈ ನಾಲ್ಕು ದಾಖಲಾತಿಗಳಲ್ಲಿ ಯಾವುದಾದ್ರೂ ಒಂದು ದಾಖಲಾತಿ ಇದ್ರೆ ಸಾಕಾಗುತ್ತೆ. ಮತ್ತು ಜಾತಿ ಪ್ರಮಾಣ ಪತ್ರ ಬೇಕಾಗುತ್ತೆ. ನೀವು ಆರ್ಥಿಕವಾಗಿ ದುರ್ಬಲ ಇದ್ರೆ ಇ ಡಬ್ಲ್ಯೂ ಎಸ್ ಪ್ರಮಾಣ ಪತ್ರ ಬೇಕಾಗುತ್ತೆ. ಇ ಡಬ್ಲ್ಯೂ ಎಸ್ ಅಂದ್ರೆ ಎಕನಾಮಿಕ್ ವೀಕರ್ ಸೆಕ್ಷನ್, ಅಂದ್ರೆ ನೀವು ಆರ್ಥಿಕವಾಗಿ ತುಂಬಾ ದುರ್ಬಲರಾಗಿದ್ದೀರಿ ಅಂದ್ರೆ ಅವರಿಗೆ ಮಾತ್ರ ಇದು ಅನ್ವಯವಾಗುತ್ತೆ, ಎಲ್ರಿಗೂ ಇರಲ್ಲ. ಅಭ್ಯರ್ಥಿಯ ಫೋಟೋ ಮತ್ತು ಸಹಿ ಕೂಡ ಬೇಕಾಗುತ್ತೆ. ಈ ಎಲ್ಲ ದಾಖಲಾತಿಗಳನ್ನು ರೆಡಿ ಮಾಡಿಕೊಂಡು ಅರ್ಜಿ ಸಲ್ಲಿಸಬೇಕಾದ್ರೆ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಶನ್ ಟೈಮ್ ಅಲ್ಲಿ ಇಟ್ಕೋಬೇಕಾಗುತ್ತೆ. ಇನ್ನೊಂದು ಸೂಚನೆ, ನೀವು ಅರ್ಜಿ ಸಲ್ಲಿಸುವಾಗ ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಮತ್ತು S S L C marks card ಅಲ್ಲಿ ನಿಮ್ಮ ಹೆಸರು ಮತ್ತು ಡೇಟ್ ಆಫ್ ಬರ್ತ್ ಎರಡೂ ಕೂಡ ಆಸ್ it is match ಆಗಿರಬೇಕಾಗುತ್ತೆ. ಇನ್ನು ಎ ಎಲ್ ಪಿಗೆ ಬಡ್ತಿಯ ಕ್ರಮ ಹೇಗಿರುತ್ತೆ ಅಂದ್ರೆ, ನಿರ್ದಿಷ್ಟ ಸೇವಾವಧಿ ಪೂರ್ಣಗೊಳಿಸಬೇಕು. ಉದಾಹರಣೆಗೆ ಒಂದು ಮೂರ್ನಾಲ್ಕು ವರ್ಷಗಳು ಅನುಭವ ಆಗಿರಬೇಕು. ವ್ಯವಸ್ಥಿತ ಬಡ್ತಿ ಪರೀಕ್ಷೆ ಆದಂತಹ ಡಿಪಾರ್ಟ್ಮೆಂಟ್ ಪರೀಕ್ಷೆಗಳನ್ನ ಅಥವಾ ಎಲ್ ಡಿ ಸಿ ಅಥವಾ ರೈಲ್ವೆ ಪ್ರಮೋಷನಲ್ ಎಕ್ಸಾಮ್ಸ್ ಗಳನ್ನ ಪಾಸ್ ಆಗಬೇಕು. ಹಿರಿಯ ಅಧಿಕಾರಿಗಳಿಂದ ದಕ್ಷತೆ ಮತ್ತು ವರ್ತನೆಯ ವರದಿಯನ್ನ ಪಡಿಬೇಕಾಗುತ್ತೆ. ತರಬೇತಿ ಮತ್ತು ವೈದ್ಯಕೀಯ ತಪಾಸಣೆ ಕೂಡ ನಡೆಸಲಾಗುತ್ತೆ. ಹುದ್ದೆಗೆ ಅನುಗುಣವಾದ ದೃಢ ಆರೋಗ್ಯ ಕೂಡ ಹೊಂದಿರಬೇಕಾಗಿರುತ್ತೆ. ಈ ಎಲ್ಲ ಅರ್ಹತೆಗಳ ಉಳ್ಳವರಾಗಿದ್ದರೆ ನೀವು ಕೂಡ ಬಡ್ತಿ ಪಡಿಬಹುದು, ಅಂದ್ರೆ ಪ್ರಮೋಷನ್ ಪಡಿಬಹುದು. ಹಾಗಾದ್ರೆ ಯಾವ ಬಡ್ತಿ ಪಡಿಬಹುದು ಅನ್ನೋದಾದ್ರೆ, ಸೀನಿಯರ್ ಎ ಎಲ್ ಪಿ ಅಂದ್ರೆ ನೀವು ಸಹಾಯಕ ಎ ಎಲ್ ಪಿ ಇಂದ ಸೀನಿಯರ್ ಎ ಎಲ್ ಪಿ ಗೆ ಪ್ರಮೋಷನ್ ಪಡಿಬಹುದು. ಇನ್ನು ಲೋಕೋ ಪೈಲಟ್ ಅಂದ್ರೆ ಟ್ರೈನ್ ಡ್ರೈವರ್ ಆಗಿ, ಅಂದ್ರೆ ಗೂಡ್ಸ್, ಪ್ಯಾಸೆಂಜರು, ಮೇಲ್ ಎಕ್ಸ್ಪ್ರೆಸ್ ಅಥವಾ ಸೂಪರ್ ಫಾಸ್ಟ್ ರೈಲ್ಗಳನ್ನ ಚಾಲನೆ ಮಾಡುವಂತ ಚಾಲಕರಾಗಬಹುದು. ಅಥವಾ ತಾಂತ್ರಿಕ ನಿರ್ವಹಣಾ ವಿಭಾಗಗಳಲ್ಲಿ ಪ್ರಮೋಷನ್ ಪಡಿಬಹುದು. ಅಥವಾ ಅಸಿಸ್ಟೆಂಟ್ ಲೋಕೋ ಆಗಿ, ಸ್ಟೇಷನ್ ಮ್ಯಾನೇಜರ್ ಆಗಿ ಪ್ರಮೋಷನ್ ಪಡಿಬಹುದು. ಇನ್ನು ಯಾವ ಯಾವ ವಲಯಗಳಲ್ಲಿ ಎಷ್ಟು ಹುದ್ದೆಗಳನ್ನು ಕರೆದಿದ್ದಾರೆ ಅಂತ ನೋಡೋದಾದ್ರೆ, ಪೂರ್ವ ಕರಾಳ ಕರಾವಳಿ ರೈಲ್ವೆ ಭುವನೇಶ್ವರ, ಖುರ್ದಾ ರಸ್ತೆ, ವಿಶಾಖಪಟ್ಟಣಂ ಸಾವಿರದ ನಾಲ್ಕುನೂರ ಅರವತ್ತೊಂದು ಹುದ್ದೆಗಳಿವೆ. ವಾಯುವ್ಯ ರೈಲ್ವೆಯಲ್ಲಿ ಜೈಪುರ, ಅಜ್ಮೀರ, ಬಿಕಾನೇರ್, ಜೋಧ್ಪುರದಲ್ಲಿ ಒಂಬೈನೂರ ಎಂಬತ್ತೊಂಬತ್ತು ಹುದ್ದೆಗಳಿವೆ. ನೈಋತ್ಯ railway S W R Hubballi, Bengaluru ಮತ್ತು ಮೈಸೂರಿನಲ್ಲಿ ಎಂಟುನೂರ ಎಂಬತ್ತೈದು ಹುದ್ದೆಗಳಿವೆ. ಪೂರ್ವ ರೈಲ್ವೆ ಇಆರ್ ಹೌರಾ, ಸಿಯಾಲ್ದಾ, ಅಸನ್ಸೋಲ್, ಮಾಲ್ಡಾ ಏಳ್ನೂರ ಅರವತ್ತೆಂಟು ಹುದ್ದೆಗಳಿದ್ರೆ, ದಕ್ಷಿಣ ರೈಲ್ವೆ ಎಸ್ಆರ್ ನಲ್ಲಿ ಚೆನ್ನೈ, ತಿರುಚನಾಪಳ್ಳಿ, ಮದುರೈ, ಪಲ್ಘಾಟ್ ಏಳುನೂರ ಐವತ್ತೊಂಬತ್ತು ಹುದ್ದೆಗಳಿವೆ. ಇನ್ನು ಇತರ ವಲಯಗಳ ವಿವಿಧ ನಗರಗಳಲ್ಲಿ ಒಟ್ಟು ಐದು ಸಾವಿರದ ಒಂದು ನೂರ ಎಂಟು ಹುದ್ದೆಗಳಿವೆ. ಈ ಎಲ್ಲಾ ವಲಯಗಳು ಸೇರಿಸಿ ಒಟ್ಟು ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತು ಹುದ್ದೆಗಳಿಗೆ ಕಾಲ್ಫಾರ್ ಮಾಡಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸುವ ವಿಧಾನ ನೋಡೋದಾದ್ರೆ, ಮೊದಲು ನಾವು ಆರ್ ಆರ್ ಬಿ ಅವರ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬೇಕು. ಅಂದ್ರೆ W W dot R R B C D G dot GOV dot ಇನ್ಗೆ ಅಥವಾ W W dot R R B B N C dot GOV dot ಇನ್ಗೆ ಭೇಟಿ ನೀಡಿ.
ಅರ್ಜಿಯಲ್ಲಿ ನಿಮ್ಮ ವೈಯಕ್ತಿಕ ವಿವರಗಳು, ಶೈಕ್ಷಣಿಕ ವಿವರಗಳು, ವೃತ್ತಿಪರ ವಿವರಗಳು ಮತ್ತು ನಿಮ್ಮ ದಾಖಲಾತಿಗಳನ್ನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ. ನಂತರ ಆನ್ಲೈನ್ ಮುಖಾಂತರ ಅರ್ಜಿ ಶುಲ್ಕ ಪಾವತಿಸಿ ಫೈನಲ್ ಸಬ್ಮಿಟ್ ಮಾಡಿ ಪ್ರಿಂಟ್ಔಟ್ ತೆಗೆದುಕೊಳ್ಳಿ. ಇನ್ನು ಈ ರೀತಿಯಾಗಿ ಎಎಲ್ಪಿ ಹುದ್ದೆಗೆ ಅರ್ಜಿ ಸಲ್ಲಿಸಲು ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡಬೇಕಾದ್ರೆ ಸಾಮಾನ್ಯವಾಗಿ ಒಬಿಸಿ ವರ್ಗದವರಿಗೆ ಐದು ನೂರು ರೂಪಾಯಿಗಳು ಇರುತ್ತೆ ಮತ್ತು ಎಸ್ಸಿ, ಎಸ್ಟಿ, ಮಹಿಳೆ, ಅಂಗವಿಕಲರಿಗೆ ಅಥವಾ ವಿಕಲಚೇತನರಿಗೆ ಎರಡು ನೂರು ಐವತ್ತು ರೂಪಾಯಿಗಳು ಇರುತ್ತವೆ. ಹೀಗೆ ತಿಳಿಸಿದ ಈ ಎಲ್ಲಾ ಮಾಹಿತಿಗಳನ್ನು ಸರಿಯಾಗಿ ಗಮನದಲ್ಲಿ ಇಟ್ಕೊಂಡು ಅರ್ಜಿ ಸಲ್ಲಿಸಿ ನೇಮಕಾತಿ ಪಡೆದುಕೊಳ್ಳಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೆ ಮರೆಯಬೇಡಿ ಮತ್ತು ಈ ಮಾಹಿತಿಯು ಉಪಯುಕ್ತವಾಗಿದ್ದರೆ ವಿಡಿಯೋವನ್ನ ಶೇರ್ ಮಾಡಿ ಸಹಾಯ ಮಾಡಿ. Best of luck. ಧನ್ಯವಾದಗಳು.